ಎಲ್ಲರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್.
ಕೆಲವರ ಗುಡ್ ಮಾರ್ನಿಂಗ್.
ಹಾಂ, ಕೆಲವೆಲ್ಲ ಗುಡ್ ಮಾರ್ನಿಂಗ್ ಅಂತ ನೋಡಿ. ಸಂತೋಷ್ ಅವ್ರ ಆಫೀಸ್ಗೆ ಹೋಗ್ಲಕತ್ತಾರ. ಸ್ವಲ್ಪ ರಾತ್ರಿ ಬರ್ಲಕ್ಕೆ ಸ್ವಲ್ಪ ಲೇಟ್ ಆಗಿತ್ತು. ಹಾಗೆ ಜಗಳನೂ ಆಡಿವ್ ನಾವು. ಆಡಿವಿ ಇಲ್ಲ?
ಹ್ಞೂ.
ಹ್ಞೂ. ಜರ ಹರ್ಕತ್ ಗೋಡ್ನಿಂದ ಬಾಜ್ ಬಾ ಅಂತಂದಿನಿ ಇವನಿಗೆ. ನೋಡಮ್ ಬರ್ತೀನಲ್ಲ ತನ ಏನು ಮಾಡ್ತಾನ ನೋಡಮ್ರಿ. ಇವತ್ತು ನಮ್ಮ ಅತ್ತಿನ ಮಾಮ ಫೋನ್ ಮಾಡಕ್ಕಿದ್ದಿನ. ಹೆಡ್ ಆಫೀಸ್ ಫೋನ್ ಮಾಡಿದ್ರೆ ಎಲ್ಲ ಇವ್ದು ಸೀದಾ ಆಗ್ತದ.
ಹ್ಞೂ.
ಹಾಂ.
ಹ್ಞೂ.
ಆಗ್ತದೆ ಇಲ್ಲ?
ಹ್ಞೂ.
ಸೊ ಈಗ ಆಫೀಸ್ಗೆ ಹೋಗ್ಲಿಕ್ಕೆ ರೆಡಿ ಆಗ್ಯಾರ. ಮುಂಜಾನೆ ಬ್ರೇಕ್ಫಾಸ್ಟ್ ಮತ್ತಂದ್ರೆ ಮಧ್ಯಾಹ್ನ ಲಂಚ್ ಎಲ್ಲ ಆಫೀಸ್ನಾಗ ಅದ ಅಂತ. ಅದೊಂದು ಚಲೋ ಸಿಕ್ಕ್ಯದ ಇವನಿಗೆ. ಅದ್ರ ಉಣೋದು ಏನೂ ಇಲ್ಲ, ಮನೆ ನಿಂತು ಒಯ್ಯೋದು ಭೀ ಏನೂ ಇಲ್ಲ. ಹೆಂಗೆ ಬದಕ್ ಬಾತಾನೋ ಅವನಿಗೆ ಬಿಟ್ಟು ವಿಷಯ. ಈ ಕಡೆ ಮಾರಿ ಮಾಡು. ಏನಾರ ನಿಮ್ಮ ಅಕ್ಕ ತಂಗಿದವ್ರಿಗೆ ಹೇಳಕ್ಕೆ ಇಷ್ಟಪಡ್ತಿ?
ಹ್ಞೂ, ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಹಂಗೆ ಹೇಳ್ತಾ ಇರ್ತೀನಿ.
ಮನಸ್ಸು ಹೆಂಗಾಗ್ತದ ಗೊತ್ತದ್ರಿ ಒಂದೊಂದು ಸಲ. ಹೆಂಗಾಗ್ತದೆ ಹೇಳೋಣ. ಹಿಂಗೆ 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 ಮಾಡಿ ಹಿಂಗೆ ಮಾಡ್ಬಿಡ್ಬೇಕು ಹಿಂಗೆ ಅನ್ನಿಸ್ತದ. ಬರೀತೀನಿ ಬ್ಲಾಗ್ನಾಗ ಏನಾಗ್ತದೆ ಏನಿಲ್ಲ ಅಂತ ನೋಡ. ಮತ್ತೆ ಎಲ್ಲರೂ ಎಲ್ಲ ಥರ ಡೈಲಿ ಡೈಲಿ ತೋರಿಸಿದೆ ತೋರಿಸ್ತೀನಿ ಅಂತ ಕೇಸಿನ.
ಶಿವ ಮಂದಿರ ಬಂದು.
ಇಲ್ಲ, ಎಲ್ಲರೂ ಹೇಳಕತ್ತಾರ ನೀ ತೋರಿಸಿದೆ ತೋರಿಸ್ತಿ ಅಂತ.
ಏನು?
ವಿಡಿಯೋ.
ಸಿಗುತ್ತೆ, ಚೇಂಜಸ್ ಸಿಗ್ತಾ, ಒಂದು ಸ್ವಲ್ಪ ಸ್ವಲ್ಪ ಟೈಮ್ ಆಯ್ತು ಅಷ್ಟೇ, ಮತ್ತೆ.
ನೋಡ್ರಿ, ನಿದ್ದೆ ಕಣ್ಣಾಗೆ ಹೋಗ್ಲತ್ತಾರ ನೋಡ್ರಿ ಆಫೀಸ್ಗೆ. ಏನು ಹೇಳ್ಬೇಕು ಹೇಳ್ರಿ?
ಲೇಟ್ ಆಗ್ಯದ, ಸುಮ್ಕುಂದ್ರು.
ಏನು ಲೇಟಾಗಿ ಅದು ಹೇಳ್ಬೇಕಪ್ಪ ಗಸಕ್ಕಂತ ಕೆಸಿನ. ಹೇಳೋಣ, ಏ ಇನ್ನೂ ಟೈಮ್ ಅದ, ಇನ್ನೂ ಟೈಮ್ ಅದ, ನಮ್ಮ ಅಕ್ಕೋಪ್ಪ ಅಂದ ನಾವಿ. ಈಗ ನೋಡಿ ಉಬರ್ ಹಾಕ್ಯಾನ ಹೊಂಟದಂತ. ಹೋಗಿ ಬರ್ತಾರೆ ಈಗ ಆಫೀಸ್. ಸಾವ್ಕಾಸ್ ಹೋಗಿ ಸಾವ್ಕಾಸ್ ಬಾ. ಏನು ಹುಚ್ಚುಚ್ಚು ಮಾಡೋದಿಲ್ಲ ನೋಡು. ಆ ಚಿಕ್ಕು ಮಿಕ್ಕುಗ್ನು ಅಟ್ ತಾಕೀಸ್ ಮಾಡಲ್ಲ ರೇಟ್, ಇವ್ನಿಗೆ ಇಷ್ಟು ತಾಕೀಸ್ ಮಾಡೋದು ಬರ್ತದೆ ನೋಡ್ರಿ. ಅಣದವ್ರಿಗೆ ಈಗ ಮಕ್ಕೊಂಡಾರ, ಅಣದವ್ರು ಮನ್ಕೊಂಡಾರ, ಇನ್ನೊಬ್ಬ ಇಲ್ಲನ. ಈಗ ಇಬ್ರು ಹೆಂಗೆ ಮಕ್ಕೊಂಡಾರ ನೋಡಿ, ಗುಬ್ಬಿ ಗುಬ್ಬಿ ಮಕ್ಕೊಂಡಂಗ. ಬರ್ರಿ ಮತ್ತೆ ಸಾಬ್ರು ಓದ್ಬೇಕ, ಮತ್ತೆ ಸಿಗಾಮಂತ ಬಾಯ್ರೆ ಮಾಡು.
ಬಾಯ್.
ಎಲ್ಲರಿಗೂ ಬೆಳಗಿನ
ಶುಭೋದಯ, ಗುಡ್ ಮಾರ್ನಿಂಗ್. Ambika Santosh kutumba blogs. ನೋಡ್ರಿ.
ಸಂತೋಷ್ ಅವ್ರು ಓದ್ಬೇಕ. ನಾವು ಮೂರು ಮಂದಿ ಅವರೇ ಮಲ್ಕೊಂಡಿರೇ ಬಿಡ್ರಿ. ನಾನು ವಾಪಸ್ಸೇ ಮಕ್ಕೊಂಡೆ. ಇನ್ನ ಈಗ ಎದ್ದೀವಿ. ಎದ್ದೊಂದು ಚಲೋ ಒಂದು ತಾಸು ಕೊಟ್ಟಿತ್ತು.
ಹನ್ನೊಂದು ಆಗ್ತದೆ,
ಹನ್ನೊಂದಕ್ಕೆ ಹಂಗೆ ಎದ್ದೀವಿ. ಹಾಸಿಗೆ ಕೂತಿದ್ವಿ ಮೂರು ಮಂದಿ ವಿಡಿಯೋ ಎಡಿಟ್ ಮಾಡ್ಕೊತ. ಈಗ ರೀ ಈ ಟೈಮಿಗೆ ಎದ್ದೀವಿ ನೋಡ್ರಿ ಮೂರು ಮಂದಿ. ಆ ಏನ್ರೋ?
ಹ್ಮ್.
ಐತಿ ಈಗ ಇದೇ ಹಿಂಗೆ ಇವ್ರದ್ದು ಈಗ ಸುಟ್ಟೆ ಐತಂದರ್. ಆ ಏಯ್ ಗಂದಿ ಬಾ.
ಇನ್ನೊಂದಿನ ಚುಟ್ಟಿ ಅದ.
ಹಾ, ನಾಳೆಗೆ ಸಂಡೇ. ನಾಳೆಗೆ ಎಷ್ಟು ಕೇಳ್ತಾರೆ, ಒಂದ ಕೇಳ್ತಾರೋ ಎರಡು ಕೇಳ್ತಾರೋ. ನಾ ಏನ್ ಹೇಳಲ್ಲಲ್ರಿ, ನಾನು ಅವ್ರ ಬಾಜುನೇ ಮಕ್ಕೊಂಡಿರ್ತೀನಿ.
ನಾಳೆಗೆ ಮಮ್ಮಿ, ನಾಳೆಲ್ಲ ಟ್ಯೂಷನ್ छुट्टी ಅದ, ಸುಟ್ಟಿ.
ಅಗಲ ಒಂದು ಗಂಟೆ ಅದ.
ನನ್ ನಂದು ಹೆಂಗದ ಗೊತ್ತರಿ, ಎದ್ದಾಗೆ ಮಾಡ್ತೀನಿ ನಾನು. ಎದ್ದು ಇವ್ರು ಮಕ್ಕೊಂಡಾಗ ನಂಗೆ ಎಲ್ಲ ಕಡಲ ಕುಡಲ ಮಾಡಲ್ಲ, ಎದ್ದು ಬಿಡ್ತಾರೆ ಇವ್ರು ಅಂತ ಕೇಸ್ತೀನಿ. ನಾನು ಸುಮ್ಮ ಗಪ್ಪ ಫೋನ್ ನೋಡ್ಕೊತ ಇಲ್ಲಿ ಕುಂತಿರ್ತೀನಿ ಇವ್ರ ಜೊತೆ, ಯಾಕಂದ್ರೆ ಇರೋದೇ ಒಂದೇ ರೂಮ್ ಅದಲ್ರಿ. ಸೊ ಅದಕ್ಕೋಸ್ಕರ, ಹೌದಿಲ್ಲ?
One day room.
ಬರ್ರಿ, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಹೆಂಗದ ಏನು ಏನು ಸುದ್ದಿ ಅಂತ ಬಡ ಬಡ ಇಬ್ರು ಈಗ ಕೈಕಾಲು ಮುಖ ತಕೋರಿ, ಬ್ರಷ್ ಮಾಡ್ಕೋರಿ. ನಾನು ಕೈಕಾಲು ಮುಖ ತಕೋತೀನಿ. ನಾವು ಎಷ್ಟು ಫ್ರೂಟ್ ಅವ ನೋಡಿ, ಇಷ್ಟು ತಿಂದು ಖಲಾಸ್ ಮಾಡಾಮ್ರಿ. ರಾತ್ರಿ ದಿನ ಅನ್ನ ಸಾರು ಉಳ್ದದ, ಎಲ್ಲ ಉಳ್ದದ, ಅವಕ್ಕೆಲ್ಲ ಬಡ ಬಡ ಗರಂ ಮಾಡ್ತೀನಿ, ಶಾವ್ಗೆ ಪಾಯಸ ಮಾಡ್ತೀನಿ. ಮಧ್ಯಾಹ್ನ ಊಟ ಕಂಪ್ಲೀಟ್. ಓಕೆ, ಸೀದಾ ಡೈರೆಕ್ಟ್ ಸಂಜೆಗೆ ಅಡುಗೆ ಮಾಡೋದು. ಇವತ್ತಿನ ಪ್ಲ್ಯಾನ್ ಹಿಂಗದ ನೋಡ್ರಿ ನಂದು. ಓಕೆ, ಡನ್.
ಹ್ಞೂ ಹ್ಞೂ
ಸರಿ, ನಾಳೆಗೆ ಮಾಡ್ತೀನಿ ರೀ ಏನ್ರಿ ಸ್ಪೆಷಲ್, ಹೌದಿಲ್ಲ? ಯಾಕಂದ್ರೆ ನಾಳೆ ಸಂತೋಷ್ ಅವ್ರ ಮನ್ಯಾಗ ಇರ್ತಾರೆ, ಸಂಜೆಗೂ ಮಾಡಬೇಕು.
ನಾ ನಾಳೆ ಯಾಕೆ ಸಂಜೆ? ಹ್ಞೂ.
ನೋಡಿ ನೋಡಮ್ ತಗೋರಿ.
Thums Up.
ಕೆಲವೇ.
ಆಯ್ತು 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 ಆಯ್ತು, ಈಗ ನೀವು ಪಟ ಪಟ ಅದಕ್ಕೆ ಬ್ರಷ್ ಮಾಡಿರಿ, ಕೈಕಾಲು ಮುಖ ತಕ್ಕೋರಿ.
ನಾಳೆ ಪಪ್ಪ ಚುಟ್ಟಿ, ಪಿಜ್ಜಾ ಆರ್ಡರ್ ಮಾಡಮ್.
ಇವ್ರು ಏನು ಪಿಜ್ಜಾ ಪಿಜ್ಜಾ ಮಾಡ್ತಾವ್ರಿ, ನಾವು ನೀವು ತಲೆ ಖರಾಬ.
ಡಿಫ್ರೆಂಟ್ ಫ್ರೂಟ್ಸ್ ತಿನ್ನಮಿ.
ಬರೀ ಫ್ರೂಟ್ಸ್ ತಿನ್ನಮಿ.
ಹ್ಞೂ ತಿನ್ನು ತಿನ್ನು ತಿನ್ನು.
ನಾ ಬನಾನ ತಿಂತೀನಿ.
ನಾ ಗಾರ್ಡನ್.
ನೋಡಿ, ಎಲ್ಲ ಕಟ್ ಮಾಡಿಟ್ಟಿನಿ.
ಹ್ಞೂ.
ಈಗ ಫಸ್ಟ್ ಇವ್ರಿಗೆ ತಿನ್ನಿಸ್ತೇನೆ. ಕುಂತು ತಿನ್ನಿಸಿದ್ರೆ ತಿಂತಾರೆ ಇವ್ರೆಲ್ಲ, ಅಂದ್ರೆ ತಿನ್ನಂಗಿಲ್ರಿ ಇವ್ರಿಬ್ರು. ಈಗ ಇದಿಷ್ಟು ನೀವಿಬ್ರು ಫಿನಿಶ್ ಮಾಡಬೇಕು, ಗುಡ್ ಬಾಯ್ ಟೈಪ್. ಓಕೆ, ನಾನು ಕೈ ಇಷ್ಟು ಕೆಲಸ ಮಾಡ್ಕೊತೀನಿ. ನಾನು ಒಂದಿಷ್ಟು ಗಜ್ರಿ ತಿಂದು ಹೋಗ್ಬಿಡ್ತೀನಿ. ಹ್ಞೂ, ಮಸ್ತ್ ಅದ ಇಡ ತಿನ್ನಿ. ಇದ್ರ ಬಿ ತಿನ್ನತ್ತ ನಾನು ಇಷ್ಟು ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಓಕೆ, ಆಟ ಆಡ್ತಾರೆ ಅಂತೇಳಿ ಹೋಗಿ ಇಷ್ಟು ತಿಂದು ಆಟ ಆಡ್ರಿ. ಹ್ಞೂ, ನಾನ್ಕ ಬಟ್ಟೆ ಒಕ್ಕೋತೀನಿ ರೀ.
ಬಾಯ್.
ಇವತ್ತು ಒಂದು ಗಂಟೆ ಅದ.
ಹ್ಞೂ
ನೋಡ್ರಿ ಗಾಯ್ಸ್, ನೋಡ್ರಿ ಗಾಯ್ಸ್, ಎಲ್ಲ ಹಣ್ಣು ತಿನ್ಬೇಕು.
ಓ ಸಾರಿ, ಇಲ್ಲ.
ಹ್ಞೂ
ಒಯ್ಯುತ್ತೇನಿಲ್ಲ.
ಬಾಡಿ ಬರ್ತದ.
ಹಾ, ಬಾಡಿ ಬರ್ತದ.
ಏನು ತಿಂತೀರಲ್ರಿ ಅದು ಇದು?
ಎನರ್ಜಿ.
ಏನದು ನಶೆ ವಶ ಮಾಡ್ತೀನಿ ಬಿಡ್ರಿ, ಇದು ಫ್ರೂಟ್ ತಿನ್ರಿ.
ಬಾಬು, ನಿಮ್ ಮೊದಲು ನೀ ತಿನ್ನು, ಆಮ್ಯಾಗ ಅವ್ರಿಗೆ. ನೀರೇ ಭಾಳ ಚಂದ ತಿಂತಿಯಲ್ಲ.
ಈಗ ನಾವು ಎಲ್ಲ ತಿಂದೀವಿ, ಈಗ ನಾವು ಆಟ ಆಡ್ಲಕ್ ಹೊರತೀವಿ.
ನೋಡ್ರಿ, ಆಟ ಆಡೋ ಚಕ್ಕರ್ದಾಗ ಇಷ್ಟು ತಿಂದವ್ರು ಇನ್ನು ಮುಂದೆ ಇವ್ರಿಗೆ ಹಿಂಗೆ ಮಾಡ್ಬೇಕ್ರಿ, ಇಲ್ಲ ಅಂದ್ರೆ ಹಿಂತಾರೆ ಇವ್ರಿಬ್ರು. ಇವ್ರಿಬ್ರು ಆಟ ಆಡ್ತಿರಾಗ ಬಾಗಲ್ ಖುಲ್ಲಟಿಗೆ ಹರದೇ ಹರ್ಲತ್ತಾರ ನೋಡ್ರಿ. ಇವ್ರ ಜರ ಆಡ ಬರತ್ತಾನ. ಈಗ ನಾ ಇಷ್ಟು ಕೆಲಸ ಮಾಡ್ಕೋತೀನಿ ನೋಡ್ರಿ.
ಬಾಯ್.
ಜಲ್ದಿ ಹೋಗಿ ಜಲ್ದಿ ಬರ್ರಿ, ಒಂದ್ ಅರ್ಧ ಗಂಟೆ ಮ್ಯಾಕ್ಸ್ ಟು ಮ್ಯಾಕ್ಸ್. ಓಕೆ.
ಓಕೆ.
ಆ
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಎಲ್ಲ ಹಾಸಿಗೆ ನೀಟ್ ಮಾಡಿ ಇಳ್ಳತ್ತಾಳ ಇಲ್ಲಿ ನೋಡ್ರಿ.
ಹ್ಮ್ ಇದ್ದಿದ್ ಒಂದ್ ಮನಿ ಅದಲ್ರಿ, ಎಲ್ಲ ಮ್ಯಾನೇಜ್ ಮಾಡ್ಬೇಕಲ್ರಿ ಸರ್, ಅದಕ್ಕೋಸ್ಕರ.
ಈಗ ಮತ್ತೆ ಮುಂದೆ ಭಾಳ ದೊಡ್ಡದ ಮನಿ ಬಿ ಆತದ.
ಹ್ಮ್ ಟೈಮ್ ಬಂದಾಗ ಎಲ್ಲ ಆಗ್ತದ. ಟೈಮ್ ಬರ್ಬೇಕಲ್ಲ, ಟೈಮ್ ಟೈಮ್ ಕೂಡ ಬರ್ಬೇಕ್ರಿ, ಯಾವಾಗ ಎಲ್ಲ ಆಗ್ತದ.
ವೇಟಿಂಗ್ ಮಾಡಬೇಕು, ವೇಟಿಂಗ್ ವೇಟಿಂಗ್.
ಹ್ಮ್ ಹ್ಮ್ ಅಷ್ಟೇ ವೇಟ್ ಮಾಡ್ಬೇಕು ನೋಡ್ರಿ. ಯಾವುದೇ ಕೆಲಸ ಒಂದೇ ಸಲಕ್ಕೆ ಆಗಂಗಿಲ್ಲ. ತಾಳಿದವನು ಬಾಳಿದವನು ಅಂತ ಹಿಂಗದ ನೋಡ್ರಿ. ಈಗ ನಾ ಇಷ್ಟು ಬಡ ಬಡ ಕೆಲಸ ಮಾಡ್ಕೋತೀನಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಇವು ಈಸು ಬಟ್ಟೆ ಒಗಿತಾಳ.
ಎರಡು ಬಕೆಟ್ ಬಟ್ಟಿ ಅವ ರೀ, ಇನ್ನೊಂದು ದಿವಸ ಅವ, ಅವಿಷ್ಟು ತರ್ಬೇಕೀಗ. ಇಷ್ಟು ಬಟ್ಟಿ ಯಾವಾಗ ಒಗಿತೀನೋ ಗೊತ್ತಾಗಲ್ಲ ಆಗ್ಯದ ನೋಡಿ. ಆದ್ರೆ ಒಗಿತೀನಿ, ಬಡ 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 ಒಗಿತೀನಿ, ಒಂದು ತಾಸ್ನಾಗ್ರೆ ಒಗದೇ ಬಿಡ್ತೀನಿ. ನೋಡಿ, ನಂದೆಲ್ಲ ಬಟ್ಟೆ ಅದು ಎಲ್ಲ ಒಗೆದೈತು. ನಾ ಜಾಸ್ತಿ ನೀರಾಗ ಕೈ ಹಾಕ್ತೀನಲ್ರಿ ಸರ್ದಿ ಟೈಮ್ನಾಗ, ಬ್ಯಾಕ್ ಟು ಬ್ಯಾಕ್ ಶೀನ್ ಬರೋದೇ ಬರ್ತದೆ, ಬರೋದೇ ಬರ್ತದೆ. ನಾನು ಟೋಟಲಿ ಮೂರು ಸಲ ಶೀನ್ ಬರ್ತದೆ ನೋಡಿ, ಬೆನ್ನನ್ ಬೆನ್ನಿ ಬೆನ್ನನ್ ಬೆನ್ನಿ. ಯಪ್ಪ, ಕಣ್ಣಾಗಿ ನೀರೆಲ್ಲ ಬಂದ್ಬಿಟ್ಟವ ನೋಡ್ರಿ. ಇಷ್ಟು ಬಟ್ಟೆ ನಾ ಒಕ್ಕೊಂಡ್ಬಿಟ್ಟಿನಿ. ಈಗ ಏನು ಮಾಡ್ತೀನಿ ಅಂದ್ರೆ ಇಷ್ಟು ಬಟ್ಟಿಗೂ ಬಡ ಬಡ ಮಡ್ಚಿ ಇಟ್ಬಿಟ್ಟಿನಿ. ಅವೇನು ಬಿದ್ದಿಲ್ಲ, ಬಟ್ ಸ್ವಲ್ಪ ಮಡ್ಚವ, ಅವಿಷ್ಟು ಮಡ್ಚಿಬಿಡ್ತೀನಿ. ಮತ್ತಂದ್ರೆ ಈ ಕಡೆಯಿಂದ ಎಲ್ಲ ಸಾಮಾನು ತೆಗ್ದಿನ ಕಡೆ ಎಲ್ಲ ಚಂದ ಹುಡ್ದು ಹಾಡ್ಸ್ಕೊಂಡಿನಿ, ಎಲ್ಲ ಮಾಡ್ಕೊಂಡಿನಿ. ಇಲ್ಲಿಟ್ಟು ನೋಡಿ ಇಷ್ಟು ಸಾಮಾನು ತೆಗೆದು ಕೇಸಿನ ಇವಿಷ್ಟುನ ಬಡ ಬಡ ಈಗ ಎಲ್ಲ ತೆಗೆದು ಇಟ್ಬಿಡ್ತೀನಿ. ಬಟ್ಟೆ ಒಂದು ಸ್ವಲ್ಪ ನೀರು ಜಾನ ಥರ ಚಿಕ್ಕು ಮಿಕ್ಕು ತಳಗ ಆಡ್ಲಕತ್ತ ಸ್ವಲ್ಪ ಆಡಲಕ್ಕ ಅಂದ್ಬಿಟ್ಟಿನ. ಅಲ್ಲಿ ನಾನು ಏನು ಮಾಡ್ತೀನಿ, ಇಷ್ಟು ಬಟ್ಟೆ ಮಡ್ಚಿ ಇವಿಷ್ಟು ಸಾಮಾನು ಸೆಟ್ ಮಾಡಿ ಆರಾಮ್ಸೆ ಊಟ ಮಾಡಿ ಬಟ್ಟೆ ಏನಂತಾರೆ ಒಣಗಿಸಿ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ರು ಟ್ಯೂಷನ್ ಬಿಟ್ಟು ಬಂದ್ಬಿಡ್ತೀನಿ ನೋಡ್ರಿ ಹೋಗಿ ಸೇನ. ಇವಿಷ್ಟು ಬಡ ಬಡ ಈಗ ಬಟ್ಟೆ ಮಡ್ಚಿಟ್ಬಿಡ್ತೇನೆ ನೋಡ್ರಿ. ಅವರು ಶೀನರ ಏನು ಹೊಂಟದಪ್ಪ, ತಾಕೋಕ್ಕಾಗಲ್ಲ ಆಗ್ಯದ ನೋಡ್ರಿ, ಹಂಗೆ ಬರ್ಲಾತದ. ಅದಕ್ಕೆ ನಾನು ನೀರಿನ ಕೆಲಸ ಇರ್ತದಲ್ರಿ, ಜ ಮ್ಯಾಕ್ಸಿಮಮ್ ರಾತ್ರಿನೇ ಮಾಡಿ ಮುಕ್ಕೊಂಡ್ಬಿಡ್ತೀನಿ ನಾ. ಸುಮ್ಮನೆ ಮತ್ತು ಚೀನ್ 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 ಅನ್ಬೇಕು ನಾ. ಇದು ಬ್ಯಾಡೆ ಬೇಡಿ ನಾವು ಕಿರಿಕಿರಿ ಅಂತ ಕೇಸಿನ. ಇಷ್ಟು ಮನ್ ಒಗ್ದಿದಲ್ರಿ ಬಟ್ಟಿ ಅವ್ವವ್ವ ನೋಡಿ, ನೀನು ಮಡ್ಚಿಡೋದಾಗಿಲ್ಲ ನನಗೆ. ಸೊ ಇವತ್ತು ಮಡ್ಚಿಡ್ಲಕತ್ತೀನಿ. ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋಸ್ ಮಾಡಲಕತ್ತೀನಿ, ಬಟ್ ನಾ ಏನು ಡಿಫ್ರೆಂಟ್ ವಿಡಿಯೋ ಮಾಡಬೇಕು ನನಗೆ ಜರ ನೀವು ಹೇಳ್ರಿ, ನಾ ಮಾಡ್ತೀನಿ. ಯಾಕಂದ್ರೆ ನಾ ಹೊರಗೆ ಜಾಸ್ತಿ ಏನು ಹೋಗಂಗಿಲ್ಲ, ಯಾಕಂದ್ರೆ ಚಿಕ್ಕು ಮಿಕ್ಕು ಸ್ಕೂಲ ಟ್ಯೂಷನ್ ಅದು ಜಿ ಇರ್ತದಲ್ರಿ. ಹಂಗಂತ ಕೇಸಿನ ನಾ ಎಲ್ಲರ ತಿರ್ಗಾಡಕ್ಕೆ ಹೋಗ್ಬೇಕಂದ್ರೆ ಅವ್ರಿಗೆ ಇಬ್ಬರಿಗೆ ತೊಗೊಂಡೇ ಹೋಗ್ಬೇಕು. ಅಂಥದ್ದಾಗ ಈಗ ಅವ್ರದ್ದು ಮಂಡಿ ಹಿಡ್ದು ಪೇಪರ್ ಅವ, ಸುಮ್ಮನೆ ಈಗ ಹೊರಗೆ ಹೋದೆವಲ್ರಿ ಅವ್ರದ್ದು ಮೈಂಡ್ ಡೈವರ್ಟ್ ಆಗ್ತದೆ, ಹೌದಿಲ್ಲ? ಸುಮ್ಮನೆ ಅವ್ರು ಆ ಕಡೆ ಈ ಕಡೆ ಅವ್ರದ್ದು ಧ್ಯಾನ ಹೋಗ್ತದೆ. ಹಂಗಂತ ಕೇಸಿಂದ ಬ್ಯಾಡಪ್ಪ ಸುಮ್ಮನೆ ಆ ಕಡೆ ಈ ಕಡೆ ಹೋಗೋದು ಅಂದ್ಬಿಟ್ಟಿನಿ. ನೋಡಮ್ ಸಂತೋಷರೇ ಅಂದಾರ ಹೋಗಿ ಬರಮ್ ತಗೋ ಅಂತ ಕೇಸಿಂದ್ರ ನಾಳೆಗೆ. ಬಟ್ ಆ ಮಂಡಿ ಹಿಡಿದಿನವ್ರ ಪೇಪರ್ ಅವ, ಫೈನಲ್ ಪೇಪರ್ ಅವ ರೀ ಅವು ಭೀ. ಅದಕ್ಕೆ ಯೋಚನೆ ಮಾಡಕತ್ತೀನಿ ರೀ, ಏನು ಮಾಡಮ್ ಏನಿಲ್ಲ ಅಂತ ಕೇಸಿನ. ನೋಡಮ್ ಹೋಗೋದೈತಂದ್ರೆ ತೋರಿಸ್ತೀನಂತ್ರಿ ಏನಾರ ಹೊರಗೆ ಹೋಗಿ ಕೇಸಿನ. ಆಗ್ರಾ ಗೀಗ್ರಾ ಮಥುರಾ ಎಲ್ಲ ಹೋಗ್ಬೇಕಂತಂದ್ರೆ ಅದಕ್ಕೋಸ್ಕರ ಸ್ಪೆಷಲಾಗಿ ಒಂದು ಎರಡು ದಿನ ಟೈಮ್ ತಕ್ಕೊಂಡೇ ಕುಂದಿರ್ಬೇಕಾಗ್ತದೆ ರೀ. ಅಷ್ಟು ಟೈಮ್ ಈಗ ಇಲ್ಲ. ಅದ್ರಾಗ ಬೇರೆ ಸಂತೋಷ್ ಅವ್ರೀಗ ಹೊಸ ಆಫೀಸ್ ಜಾಯಿನ್ ಮಾಡ್ಯಾರ. ನೀವೆಲ್ಲ ಕೇಳ್ತಿದ್ರಿ ನಿಮ್ಮ ಮನೆಯವ್ರು ಏನು ಕೆಲಸ ಮಾಡ್ತಾರ ಅಂತ ಕೇಸನ. ಟೈಮ್ ಬರ್ರಿ ಹೇಳ್ತೀನಿ ರೀ. ಡೆಲ್ಲಿ ಅಂತ ಸಿಟಿದಾಗ ಮಾಡ್ಲಕತ್ತಾರ ಅಂದ್ರೆ ಒಂದು ಯಾವ್ದ್ರ ಒಂದು ಯಪ್ಪ ಇದು ಏನಾಗ್ಯದ, ಯಾವ್ದೋ ಒಂದು ಒಳ್ಳೆ ಜಾಬೇ ಇರ್ತದೆ ರೀ, ಹೌದಿಲ್ಲ? ಸೊ ಮಾಡ್ಲಕತ್ತೀವಿ ನೋಡ್ರಿ, ಹಿಂಗದ ನೋಡ್ರಿ ಪ್ರೊಸೀಜರ್.
ನಾ ಅಣ್ಣದವ್ರಿಗೆ ಹೋಗಿ ಈಗ ಟ್ಯೂಷನ್ ಬಿಟ್ಟು ಬರ್ತೀನಿ. ಸ್ವಲ್ಪ ಭಾವಿ ಕರ್ಲಿತ್ತ ಯಾಕೋ ಕೆಲಸದ ಅಂತ ಆಕಿನ ಬಲ್ಲಿ ಹೋಗಿ ಇವ್ರಿಗೆ ಟ್ಯೂಷನ್ ಬಿಟ್ಟು ಬರ್ತೀನಿ. ನಮ್ಮ ಮನೀರೇ ನೋಡ್ರಿ ಎಷ್ಟು ಚಂದ ಶಿಸ್ತನ್ನತ್ತ ಸ್ವಚ್ಛ ಮಾಡ್ಕೊಂಡಿನಿ. ನಮ್ದು ಊಟದು ಎಲ್ಲ ಆಯಿತು. ಸುಮ್ಮ ಫೋನ್ ನೋಡ್ಕೊತ ಕುಂತಿದ್ವಿ ಮೂರು ಮಂದಿ ಕಲ್ತ್ಕೆಸಿನ. ಇಲ್ಲಿ ಭೀ ಎಲ್ಲ ಸಾಫ್ ಮಾಡ್ಕೊಂಡಿನಿ. ಬಟ್ ಭಾಂಡೆ ಅವ, ಭಾಂಡೆನ ಆಮ್ಯಾಗ ತಿಕ್ತೀನಿ, ಬಟ್ಟಿನೂ ನಾ ಆಮ್ಯಾಗ ಒಣಗಿಸ್ತೀನಿ. ಈಗ ಹೋಗಿ ಇಬ್ರು ಅಣ್ಣದವ್ರಿಗೆ ಈಗ ಬಿಟ್ಟು ಬರ್ತೀನಿ ರೀ. ಪಟ ಪಟ ಹೋಗಿ ಬಿಟ್ಟು ಬರಾಮ ನಡ್ರಿ.
ಫ್ರೆಂಡ್ಸ್, ಮಮ್ಮಿ ಕೀಲಿ ಹಾಕ್ಲತ್ತಾಳ.
ಈಗ ಟ್ಯೂಷನ್ ಹೋಗತ್ತ ಅಣ್ಣದವರು ಬರ್ರಿ ಹೋಗ.
ಹೋಗಂಬರ್ರಿ ಮುಂದತ್ತೆ, ನಮ್ಮ ಮನೆ ಮುಂದಕ್ಕೆ ಕೆಲಸ ನಡ್ಲಿತ್ತದ. ಹೋಗಮ್ಮಿಕ ಬಾ ಹೋಗಮ್ಮ. ಇವತ್ತಿ ತಳಗ.
ಟೊಮೆಟೊ ತಗೊಳಕ್ ಬಂದೀವಿ, ಆದ್ರ ಅಂಕಲ ನೋಡಿ ಎಷ್ಟು ಕಾದಿಟ್ಟಾರ. ಉದ್ರ छुपा के रखा है हमारे लिए ಕಚ್ಚೆ ಟಮಾಟರ್. ಈಗ ರೀ ಖಗ್ ಟಮಾಟೆ ಅವ ನೋಡ್ರಿ, ಈಗ ಕದ್ದಿಟ್ಟಾರ ಈಗ. Thank you uncle. ನೋಡ್ರಿ ಈಗ ಕದ್ದಿಟ್ಟಿಗೆಸಿನ ಈಗ ಕೊಟ್ಟಾರ ನೋಡ್ರಿ. ನಾ ಟಮಾಟೆ ತೊಲಕ್ ಬಂದಿನಿ, ಈಗ ತಗೋ ಟಮಾಟೆ ಆತ. ಎಷ್ಟ್ ಚಂದ ಇದು ಮಾಡ್ತಾರ ನೋಡ್ ಪಾಪ, ಬಕ್ಕು ಜೀವ ಮಾಡ್ತಾರೆ ಯಾವಾಗ ಬಿ. ಇದು ನಾನು ನಿಮಗೆ ತೋರಿಸ್ಲೇ ಇಲ್ಲಲ್ರಿ. ಈಗ ಹಿಂಗೆ ಇಟ್ಟಿ ನೋಡ್ರಿ, ಈಗ ಪೂರಾ ದಂಪನ್ ಧೂಳಿ ಎದ್ದು ಹೋಗೈತ್ರಿ. ಈಗ ಚಂದನತ ನೀಟಾಗಿ ಮಾಡ್ಕೊಂಡು ನೋಡ್ರಿ, ಇದಿಷ್ಟು ಚಂದ ಇಟ್ಕೊಂಡು ನೋಡ್ರಿ ನಾ. ಇಲ್ಲಿ ನೋಡ್ರಿ ನಮ್ಮ ಇಬ್ರು ಅಣ್ಣದವ್ರು ಬಿಸ್ಕಿಟ್ ನಾನ್ ಖಟೈ ತಿಲ್ಲತ್ತಾರ. ಏನ್ ತಿಲ್ಲತ್ತಿ ಚಿಕ್ಕು?
नान खटाई.
ನಾನ್ ಖಟೈ ಬಿಸ್ಕಿಟ್.
मेरठ के मशहूर नान खटाई, मेरठ मेरठ.
ಹ್ಮ್ ಈ ಕಡೆ ಎಲ್ಲ ಚಂದ ಸಾಫ್ ಮಾಡ್ಕೊಂಡು ನಾನು ತೋರಿಸ್ರಿ ನಿಮಗ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ತತ್ತಿ ತೊಗೊಂಬಂದಿನಿ, ಟಮಟ ಟಮಟ ತೊಗೊಂಡಿನಿ, ಖಗ್ಗ ಟಮಟನೂ ತೊಗೊಂಬಂದಿನಿ.
भाई डब्बा मेरे पास
ಸಂತೋಷ್ ಅವ್ರಿಗೆ ಕೇಳ್ತೀನಿ ಏನು ಮಾಡಬೇಕು ಏನು ಬಿಡ್ಬೇಕಂತ. ಇವು ಈಗ ಬಡ ಬಡ ಈಗ ಭಾಂಡೆ ತೊಗೊಂಡು ತತ್ತಿಗೆ ಇಡ್ತೀನಿ ನೋಡ್ರಿ ನಾ. ಇವ್ರಿಗೆ ಬಿಟ್ಟು ಭಾಬಿನ ಜೊತೆನೇ ಕೂತಿದ್ದ ಮಾತಾಡ್ಕೋತ.
ट्राई. ओ भाई, ओ भाई,
ಮತ್ತೆ ಇವ್ರಿಬ್ರು ಟ್ಯೂಷನಿಂದ ಬಂದರು, ಮತ್ತೆ ತೆಳಗೆ ಒಂದು ಸ್ವಲ್ಪ ಆಡಿದ್ರು, ಮತ್ತೆ ತರಕಾರಿ ತೊಗೊಂಬಂದೆವು, ಮತ್ತೆ ಮನೆಗೆ ಬಂದ್ವಿ ನೋಡ್ರಿ ನಾ. ಒಬ್ಬಾಕಿನ ಇರ್ತೀನಿ, ಏನು ಚಂತನ ಮನೆ ಕುಂತ್ ಕುಂತ್ ಸಾಕತ್ತ ಸಾಕಾಗಲ್ಲ ನಿನಗೆ ಬಾಬಾ ಅಂದ್ರು ಸ್ವಲ್ಪ.
ओ भाई, ला ला ला, ऐसा एक था मेरे पास, ऐसा वाला ही है ना मेरे पास।
ಅದಕ್ಕೆ ಸುಮ್ಮನೆ ಹೋಗಿ ಬಂದ್ ನಡಿಯಕ್ಕೆ ಹೋಗಿ ಬಂದು ಮಾತಾಡಂಬ ಅಂತ ಈಗ ಬಂದಿನೀಗ ಪಟ್ಟ ಅಂತ ಈಗ ಭಾಂಡ ತಿಕ್ಕಿ ತತ್ತಿಗಿಟ್ಟು ಬಟ್ಟೆ ಒಣಗಿಸಿ ಅಡುಗೆ ಮಾಡ್ಕೋತೀನಿ ನೋಡ್ರಿ.
हाँ, ला ला ला, ओ ये हाँ नहीं।
ಅವ್ರು ಆಡ್ಲತ್ತಾರ ಆಡಲಕ್ಕ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಭಾಂಡೆ ತಿಕ್ಲತ್ತಾಳ.
ಹ್ಮ್ ಈಗ ಭಾಂಡ ತಿಕ್ಕಿ ಈಗ ಅಡುಗೆನೂ ಮಾಡ್ಬೇಕ್ರಿ. ಅಲ್ಲಿ ತತ್ಸಿ ಕುದ್ಸಕ್ ಇಟ್ಟಿನಿ. ಮತ್ತಂದ್ರ ನಮ್ಮ ಅಣ್ಣ ಊಟ ಮಾಡ್ಸನ.
ನೋಡ್ರಿ ಫ್ರೆಂಡ್ಸ್, ತತ್ತಿ ಅವ ಇಲ್ಲಿ.
ಹ್ಮ್ ನಮ್ಮ ಅಣ್ಣ ಊಟ ಮಾಡತ್ತನ ನಿಮ್ ಇಕ್ಕೋಣ.
ನೋಡ್ರಿ, ಮಿಕ್ಕೊಂಡ ಊಟ ಮಾಡ್ಲತ್ತ, ಗಜ್ಜಿ ತಿನ್ಕೋತ. ಮಮ್ಮಿ ಭಾಂಡೆ ತೊಳಿತ, ಈಗ ಅಡಿಗೆ ಮಾಡ್ತಾ ಆಮೇಲೆ. ಇಲ್ಲ ಮಮ್ಮಿ?
ನಾನು ನೋಡ್ರಿ ಎಗ್ ಕರಿ ಮಾಡ್ಬೇಕಲ್ಲತ್ತೀನಿ. ಡೆಲ್ಲಿದಾಗ ಹೆಂಗೆ ಮಾಡ್ತಾರಲ್ರಿ ಹಂಗೆ ಸ್ವಲ್ಪ ಎಣ್ಣೆಗೆ ಫ್ರೈ ಮಾಡ್ಕೊಂಡು ತಕ್ಕೊಂಡು ಆಮ್ಯಾಗ ಭಾಣೆ ಹೊಡಿತೀನಿ. ಉಳ್ಳಾಗಡ್ಡಿ ತೊಗೊಂಡಿನಿ, ಟಮಾಟೆ ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡಿನಿ, ಒಣಗಿ ಸ್ವಲ್ಪ ಪುದೀನ ಎಲ್ಲರೂ ಭೀ ನಡೀತದೆ ತಗೋ ತೊಗೊಂಡಿನಿ. ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅದ. ಈಗ ನಾ ಬಡ ಬಡ ಈಗ ಮಾಡ್ಕೊತೀನಿ. ಈಗ ಅನ್ನಕ್ಕೂ ಇಟ್ಕೊಂಡಿನಿ, ಈಗ ಎಗ್ ಕರಿ ಮಾಡ್ಕೊತೀನಿ ನೋಡ್ರಿ ನಾ. ನೋಡ್ರಿ ಈಗ ಎಣ್ಣೆ ಗರಂ ಆಗಿತ್ತು, ಅದ್ರಾಗ ತತ್ತಿ ಹಾಕಿ ಸ್ವಲ್ಪ ಉಪ್ಪು ಅರಿಶಿಣ ಹಾಕಿ ಹಿಂಗೆ ಫ್ರೈ ಮಾಡ್ಕೊಲತ್ತೀನಿ ನೋಡ್ರಿ. ಸ್ವಲ್ಪ ಫ್ರೈ ಆಗೋಣ ಇದಕ್ಕೆ ತಕ್ಕೊಂಡು ನಾ ಏನು ಮಾಡ್ತೀನಿ ಅಂದ್ರೆ ಇದು ಸ್ವಲ್ಪ ಇದು ಇನ್ನೊಂದು ಜರ ಫ್ರೈ ಆಗೋಣ ಇದ್ರ ಮಸಾಲೆ ಮಾಡ್ಕೊಂಡು ಉಳ್ಳಾಗಡ್ಡಿ ಮತ್ತು ಟಮಾಟೆ ಕೊತ್ತಂಬರಿ ಮತ್ತಂದ್ರೆ ಪುದೀನ ಹಾಕಿದ್ರದ್ದು ಪೇಸ್ಟ್ ಮಾಡ್ಕೊಂಡಿನಿ, ಇದು ಹಾಕ್ತೀನಿ. ಮತ್ತಂದ್ರೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಸಿನ ನಾ ಈಗ ಪಾಣೆ ಹೊಡ್ಕೊಂಡ್ಬಿಡ್ತೀನಿ ನೋಡಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಭೀ ಅದ ಈಗ ಬಡ ಬಡ ಮಾಡ್ಕೊತೀನಿ. ರೈಸ್ ರೇ ನಮ್ಮದು ರೆಡಿ ಆಗ್ಯದ ನೋಡ್ರಿ. ಈಗ ರೈಸ್ ಮಸ್ತ್ ಅನ್ನತ್ತ ರೆಡಿ ಆಗ್ಯದ್ರಿ. ಈಗ ತತ್ತಿಗಳು ನೋಡ್ರಿ ಫ್ರೈ ಮಾಡ್ಕೊಂಡಿದ್ದೆ, ಈಗ ತಕ್ಕೊಂಡ್ಬಿಟ್ಟಿನಿ. ಇದ್ರಾಗ ನಾನು ಅಂದ್ರೆ ಈಗ ಪೇಸ್ಟ್ ಹಾಕೀನಿ ರೀ, ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ನು ಹಾಕೀನಿ. ಮತ್ತಂದ್ರೆ ಈಗ ಮಸಾಲೆ ಮಾಡಿದಲ್ಲಿ ಅದನ್ನು ಹಾಕಿ ಈಗ ಚಂದನತ್ತ ಈಗ ನಾ ಫ್ರೈ ಮಾಡ್ಕೊತೀನಿ ನೋಡ್ರಿ. ಇದಕ್ಕೆ ಹಿಂಗೆ ಇದ್ರಾಗ ಈಗ ನಾ ಏನು ಹಾಕ್ತೀನಿ ಅಂತಂದ್ರೆ ಇದು ಕೊಬ್ಬರಿ ಏನು ಕುಡ್ಸಿದ ಕೊಬ್ಬರಿ ಅದ ರೀ, ನಾ ಊರಾಗೆ ಕುಟ್ಕೊಂಡು ಬಂದಿದ್ದು ಕೊಬ್ಬರಿ ಅದ. ನೀವೆಲ್ಲರೂ ಹೇಳಿದ್ರಿ ಅಕ್ಕ ಇದು ಹ್ಯಾಂಗೆ ಮಾಡ್ಬೇಕಂತ ಕೇಸ, ಈ ಸಲ ಊರಿಗೆ ಹೋದಾಗ ನಾನು ನಿಮ್ಮ ಪಕ್ಕ ತೋರಿಸ್ತೀನಂತ್ರಿ. ಈಗ ಇದ್ರಾಗ ನಾ ಹಾಯ್ಕೋತೀನಿ ನೋಡ್ರಿ. ಈಗ ನೋಡ್ರಿ ನಾನು ಕೊಬ್ಬರಿ ಪೌಡ್ರನ್ನ ಹಾಕೊಂಡಿನಿ. ಇದಕ್ಕೆ ಚಂದನ ಈಗ ಇಷ್ಟ ಮಿಕ್ಸ್ ಮಾಡಿ ಏನು ಮಾಡ್ತೀನಿ ಅಂದ್ರೆ ಇದಕ್ಕೆ ಸ್ವಲ್ಪ ಇದು ಮಾಡ್ಕೋತೀನಿ ಎಣ್ಣೆ ಮತ್ತು ಮ್ಯಾಗ ತೇಲಂಗ ಜ ಫ್ರೈ ಮಾಡ್ಕೊಂಬ್ರಿ. ಆಮ್ಯಾಗ ಇದ್ರೊಳಗೆ ತತ್ತಿ ಹಾಕೇಸಿಂದ್ರೆ ಸ್ವಲ್ಪ ನೀರು ಹಾಕಿ ಒಂದು ಕು ಎರಡು ಮೂರು ಕುದಿ ಬಂತಂದ್ರೆ ನೀವು ಬಂದ್ ಮಾಡ್ಬೋದು ನೋಡಿ. ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ನೀರು ಹಾಕೋಬೋದು. ನಾ ಅಷ್ಟಕ್ಕಷ್ಟೇ ನೀರು ಹಾಕ್ತೀನಿ, ಜಾಸ್ತಿ ನೀರು ಹಾಕಂಗಿಲ್ಲ ನೋಡ್ರಿ. ಈಗ ನೋಡ್ರಿ ನಾ ಮಸಾಲೆದಾಗ ಏನೇನು ಹಾಕೊಲತ್ತೀನಿ ಅಂದ್ರೆ ಸ್ವಲ್ಪ ಅರ್ಶಿನ ಪೌಡ್ರ್, ಖಾರದ ಪುಡಿ, ಮತ್ತಂದ್ರೆ ಸ್ವಲ್ಪ ಉಪ್ಪು, ಮತ್ತಂದ್ರೆ ಸ್ವಲ್ಪ ಚಿಕನ್ ಮಸಾಲ ಹಾಕೊಂಡು ಈಗ ನಾ ಇದ್ರಾಗ ಹಾಕೋತೀನಿ ನೋಡ್ರಿ. ನೋಡ್ರಿ ಈಗ ಇಷ್ಟು ಮಸಾಲೆ ಹಾಕೊಂಡಿನಿ. ಗರಂ ಮಸಾಲೆ ಇದು ಬೌರ ಕುಟ್ಟಂತ ಮಸಾಲೆ ಹಾಕೊಂಡಿನಿ, ಉಪ್ಪು ಹಾಕೊಂಡಿನಿ, ಮತ್ತು ಚಿಕನ್ ಮಸಾಲೆ ಹಾಕೊಂಡಿನಿ, ಖಾರದ ಪುರಿ, ಅರ್ಶಿನ ಪೌಡ್ರ್ ಎಲ್ಲ ಹಾಕೊಂಡು ಈಗ ನಾ ತಿರ್ಗಿಸ್ಕೊತೀನಿ ನೋಡ್ರಿ ಚಂದನತ್ತ ಇದಕ್ಕೆ. ಇಲ್ಲಿ ಮಸಾಲೆ ಫ್ರೈ ಆಲತ್ತದ, ತತ್ತಿ ಅಂದ್ರೆ ಫ್ರೈ ಮಾಡ್ಕೊಂಡಿನಿ. ದೇವರಾಜರ ಮಮ್ಮಿ ಉಪ್ಪಿನಕಾಯಿ ಮತ್ತಂದ್ರೆ ಕಡಿ ತೊಗೊಂಬಂದಾರ, ರೈಸ್ನು ರೆಡಿ ಆಗಿಬಿಟ್ಟ. ಸಂತೋಷ್ ಅವ್ರು ಹೊಂಟ್ರಂತ ಚಿಕ್ಕು ಮಿಕ್ಕು ಈಗ ಕೆಲಸ ಮಾಡಕತ್ತಾರ ನೋಡ್ರಿ. ಏಣ ಆಯ್ತಿಲ್ಲ ಇಬ್ರದ್ದು ಕೆಲಸ? ಹಾಂ, ಈಗ ಇಬ್ರು ಅಣ್ಣದವ್ರಿಗೆ ಮಸ್ತನತೆ ಕೆಲಸ ಮಾಡತ್ತಾರೆ, ಅವ್ರದ್ದು ಪೇಪರ್ ಹೊಂಟಾದ್ರಿ ಅದಕ್ಕೋಸ್ಕರ. ನೋಡ್ರಿ ಈಗ ತತ್ತಿ ಪಲ್ಯ ರೆಡಿ ಮಾಡ್ಲತ್ತೀನಿ, ಮಸಾಲೆ ಇಟ್ಟು ಫ್ರೈ ಆಗ್ಯದ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಈಗ ತತ್ತಿ ಹಾಕ್ಯಸಿಂದ್ರ ಚಂದನತ್ತಿಗ ಗರ ಗರನ ತಿರ್ಗಿಸ್ಕೊತೀನಿ ನೋಡ್ರಿ. ಈಗ ಈ ಕಡೆ ಸಂತೋಷ್ ಅವ್ರ ಮಮ್ಮಿ ಕೂಡ ಮಾತಾಡತ್ತನಿ, ಆ ಕಡೆ ಸಂತೋಷ್ ಅವ್ರು ಹೊಂಟಾರ, ಇಲ್ಲಂದ್ರೆ ಇಬ್ರು ಅಣ್ಣದವ್ರ ಕೆಲಸ ನಡ್ಸ್ಯಾರ. ಎರಡು ಕಡೆ ಫೋನ್ ನಡ್ದ ನೋಡ್ರಿ. ನಮ್ಮ ಅತ್ತಿನೂ ಫೋನ್ ಮಾಡ್ಯಾರ,
Wait, wait,
ಹ್ಞೂ ಹ್ಞೂ ಅಂತಾರ. ಆಂಟಿ,
ಅಡ್ಗಿ ಮಾಡೋದು ಹಂಗೆ ಫೋನ್ಯಾಗ ಮಾತಾಡೋದನು.
ಏ ಆಂಟಿ,
ಆ.
ಹಾಯ್ ಅನು, ಹಾಯ್ ಅನು.
ಇದನ್ನ ಈ ಮೊಬೈಲ್ದಾಗ ಏನ್ ಕಾಣ್ತಾರೇನು? ಹಾಯ್.
ಮೊಬೈಲ್ನಾಗ ಕಾಣಿಸಲ್ಲ ನೀ, ಹಾಯ್ ಅನು,
ಹಾಯ್.
ಹಾಯ್
Hi, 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 hi.
ನಗುತ್ತಾಳ ಹಿಂಗನು. ಈಗ ರೀ ಹಾಯ್ ಫ್ರೆಂಡ್ ಅನ್ರಿ.
ಆ.
ಏ ಬಿಡು, ಈ ಕಡೆ ಈ ಕಡೆ.
ಬರ್ಲೋ.
ಅಯ್ಯವ್ವ ನನಗೆ ಬರಲೇವ್ವ ಅಂತ ಈಗ ಹಿಡಿ
Hi, hi,
ನೋಡ್ರಿ. ಹಾಯ್ ಫ್ರೆಂಡ್ಸ್ ಅನು, ನನ್ನ ಯವ್ವ ನನಗೆ
ಹಲೋ,
hi.
ಬರಲೇವ್ವ ಅಂತ.
ಹೇಳ ಬಂದ್ ಮನಿಗೀಗ.
Oh,
ಈ ಕಡೆ ನಮ್ದು ಮಸ್ತನತ ಪಲ್ಯ ನಡ್ದದ ನೋಡ್ರಿ, ಗರಂ ಗರಂ ಪಲ್ಯ ಮಸ್ತನತ ಎಕ್ಕರಿ ನಡ್ದದ. ಇದು ಆಲಿ ಒಂದ್ ಸ್ವಲ್ಪ ಫ್ರೈ ಆಲಿ ಊಟ ಮಾಡ್ತೇವ್ರಿ ಎಲ್ಲಾರು. ನಮ್ಮ ಅತ್ತಿ ಎಷ್ಟ್ ಚಂದರ ಇಲ್ರಿ, ಬಾ ಚಂದರ ಇಲ್ಲ ಮತ್ತಿ.
ಬಂದಂಗ
ನೋಡ್ರಿ ಈಗ ಬಟ್ಟೆ ಒಣಗ್ಸ್ಲಾಕತ್ತೀನಿ, ಮತ್ತಂದ್ರ ತತ್ತಿ ಕುಸಿಗಿಟ್ಟಿನಿ, ಎಲ್ಲ ಮಾಡೀನಿ. ಅಣ್ಣದರು ಓದಕತ್ತಾರ, ಈಗ ಬಡ ಬಡ ಈಗ ಪಲ್ಯನೂ ಮಾಡ್ಬೇಕು ಸಂಗಟ ಅಂದ್ರ ಈ ಬಟ್ಟೆನೂ ಒಣಗ್ಸ್ಬೇಕು ನೋಡ್ರಿ. ಎರಡು ಬಕೆಟ್ ಬಟ್ಟೆ ಅವ, ಈ ಬಿಸಿಲು ಹಾಕ್ತೀನಿ, ಮತ್ತಂದ್ರ ಉಳ್ಕಿದ್ದು ಆ ಕಡೆ ಹಾಕ್ತೀನಿ.
ನೋಡ್ರಿ ಈಗ ಅಡ್ಗೆ ರೆಡಿ ಆಗ್ಯದ ನೋಡ್ರಿ. ಮಸ್ತನತ್ತ ಗರಂ ಗರಮ ರೈಸ ಮತ್ತಂದ್ರ ಎಗ್ ಕರಿ ಮತ್ತಂದ್ರ ಕಡಿ ಉಪ್ಪಿನಕಾಯಿ ಉಳ್ಳಾಗಡ್ಡಿ ಎಲ್ಲ ಇಟ್ಕೊಂಡು ಕೂತೀನಿ ನೋಡ್ರಿ ಮಸ್ತ್. ಹಾಂ, ಈಗ ನಮ್ಮ ಮಿಕ್ಕು ನೀರ್ನು ಇಟ್ಟಾನ. ಮಿಕ್ಕು thank you.
Okay.
ಈಗ ನೀರ್ನು ಇಟ್ಟಿನ ತೋರ್ಸತ್. ಈಗ ಎಲ್ಲ ಇಟ್ಕೊಂಡು ಕೂತೀವಿ ನೋಡ್ರಿ. ಮತ್ತು ಸಂಗಡ ಪ್ಲೇಟ್ನು ಇಟ್ಕೊಂಡಿವಿ. ಬರ್ರಿ ಈಗ ಪಲ್ಯ ಹೆಂಗಾಗ್ಯದ್ರಿ ಹೇಳ್ರಿ ನನ್ನ ಕಮೆಂಟ್ನಾಗ. ಮಸ್ತನತ್ತ ಜಾಸ್ತಿ ಏನು ಮಾಡಿಲ್ರಿ, ಸುಮ್ಮ ಹಚ್ಕೊಂಡು ತಿನ್ನಂಗೆ ಮಾಡೀನಿ. ಸುಮ್ಮನೆ ಉಳಿತಂದ್ರೆ ಮತ್ತೆ ಅದೇ ಮುಂಜಾ ಆತ, ಸುಮ್ಮನೆ ಬ್ಯಾಡೆ ಬೇಡ ಅಂತ ಜರ ಜರನೇ ಮಾಡೀನಿ ನೋಡ್ರಿ. ಈಗ ಹೆಂಗಾಗ್ಯದ ಎಲ್ಲರೂ ಹೇಳ್ರಿ. ಈಗ ನಾವೆಲ್ಲರೂ ಕಲ್ತು ಊಟ ಮಾಡ್ತೀವಿ. ಅವ್ರು ಮೂರು ಮಂದಿ ಅಂದ್ರೆ ಶ್ರೀ ಏನು ಮಾಡತ್ತೀರಿ? ಯಾವ ಪಿಕ್ಚರ್ ಸೆಲೆಕ್ಷನ್ ಮಾಡತ್ತೀರಿ? ಆ
ಹ್ಞೂ ನೋಡತ್ತೀವಿ ಯಾವ್ದಕ್ಕೆ.
Heroes, super heroes, super heroes.
ಯಾವುದು ಏನೋ
Lucifer, Lucifer, Lucifer ನೋಡೋಣ.
ನೋಡಕತ್ತೀವಿ ಯಾವ್ದು ಗೊತ್ತಿಲ್ಲ.
ಲೂಸಿಫರ್.
ಯಾವುದು?
Super heroes.
ಹ್ಞೂ ಬರ್ರಿ ಬರ್ರಿ ತೆಳಗೀಗ ನಾನು ಹಚ್ಲತ್ತೀನಿ, ಊಟ ಹಚ್ಲತ್ತೀನಿ, ಜಲ್ದಿ ಬರ್ರಿ.
ಚಲೋ ಬರ್ರಿ ಊಟ ಮಾಡಮಂತ. ಅಂಡ ಕರಿ ರೈಸ್ ಅದ.
ಬರ್ರಿ ಊಟ ಮಾಡಿ.
ಹ್ಞೂ ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ. ಮಸ್ತನತ್ತ ರೈ ಗರಂ ಗರಂ ರೈಸ್ ಅಂಡ ಕರಿ ಮಾಡೀವಿ. ಇನ್ನು ಚಳಿನೇ ಹೋಗಲ್ಲಾಗ್ಯದ ನೋಡ್ರಿ ಡೆಲ್ಲಿದಾಗ. ಒಲ್ಲ ಅನ್ನಿಸ್ತದ ಏನು ಬೇ ಬೇರೆದು ಏನ್ರೆ ಮಾಡ್ಬೇಕಂತಂದ್ರೆ. ಇವ್ರಂದ್ರೆ ಇಲ್ಲ ಎಗ್ ಕರಿ ಮತ್ತು ರೈಸ್. ನಮ್ಮ ಅಣ್ಣನೇ ಕಾಣಿಸಲಾಗ್ಯಾನ, ಈ ಕಡೆ ತಗೋ ಫೋನ್. ಹಾಂ, ಎಗ್ ಕರಿ ರೈಸ್ ಮಾಡಂದ್ರು ಎಲ್ಲರೂ ಕಲ್ತು ಊಟ ಮಾಡತ್ತೀವ್ರಿ. ಮತ್ತು ನಿಮ್ಮೆಲ್ಲರಿಗೆ ನಮ್ಮ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನು ಮಾಡ್ಬೇಕು ಶ್ರೀ?
Like, share and subscribe.
subscribe, ಸಪೋರ್ಟ್ ಮತ್ತು ಬೆಲ್ ಐಕನ್.
ಹಾಂ ಹಾಂ ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ಕೋತೀರಿ. ನಾವು ನಿಮ್ಮವ್ರು, ನೀವು
ನಮ್ಮ
ನಮ್ಮ
ನಮ್ಮವ್ರು ಅಂತ ಹೇಳ್ಕೊತ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್.
ಬಾಯ್.
ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳಮ್. ಯಾಕಂದ್ರೆ ನಾಲ್ಕು ದಿನದ ಜೀವನ ಅದ, ಹೌದಿಲ್ಲ? ಸೊ ಎಲ್ಲರಿಗೂ
ಹ್ಮ್.
ಬಾಯ್.
ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೆ.